ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಚಾರವಾಗಿ ನಾವು RTI ಮೂಲಕ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದೀವಿ. ಸಾಹಿತ್ಯ ಪರಿಷತ್ತಿಗೆ ಇದುವರೆಗೆ ನಿಮ್ಮ ಅವಧಿಯಲ್ಲಿ, ಈಗಿನ ಅಧ್ಯಕ್ಷರ ಅವಧಿಯಲ್ಲಿ ಬಂದಿರತಕ್ಕಂಥ ಅನುದಾನ ಎಷ್ಟು, ಮತ್ತು ಅದರ ಜೊತೆಗೆ 87ನೇ ಸಮ್ಮೇಳನದಲ್ಲಿ ಆಗಿರ್ತಕ್ಕಂಥ ಹೊರದೇಶದಿಂದ ಎಷ್ಟು ಜನ ಅತಿಥಿಗಳು ಬಂದಿದ್ದರು, ಅದಕ್ಕಾಗಿ ಎಷ್ಟು ಖರ್ಚು ಮಾಡಿದ್ದೀರಿ, ಹೊರದೇಶಕ್ಕೆ ಹೋಗುವಾಗ ಅಧಿಕೃತ ಆಹ್ವಾನದ ಮೇಲೆ ಹೋಗಿದ್ರಾ ಅಥವಾ ನೀವೇ ವಿದೇಶಿ ಅತಿಥಿಗಳನ್ನು ಆಹ್ವಾನಿಸೋದಕ್ಕೆ ಹೋಗಿದ್ರಾ, ಅದಕ್ಕಾಗಿರ್ತಕ್ಕಂಥ ಖರ್ಚೆಷ್ಟು, ಅಲ್ಲಿ ಬಂದಿರತಕ್ಕಂಥ ಅಲ್ಲಿಂದ ಬಂದಿರತಕ್ಕಂಥ ಅತಿಥಿಗಳು ಎಷ್ಟು ಜನ ಇದ್ದಾರೆ ಅಂತೇಳಿ ಹೀಗೆ ಬೇರೆ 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 ಇದನ್ನು ಕೇಳಿದ್ದೀವಿ. ಇವತ್ತು ಕೊಟ್ಟಿದ್ದೀವಿ, ತಗೊಳ್ಳೋದಿಲ್ಲ ಅಂತ ಮೊದಲು ಹೇಳ್ತಾಯಿದ್ರು, ಈಗ ತಗೊಂಡಿದ್ದಾರೆ. ಇನ್ನೂ ಒಂದು ತಿಂಗಳವರೆಗೆ ಟೈಮ್ ಇರ್ತದೆ, ಅಲ್ಲಿವರೆಗೆ ಕಾಯ್ತೀವಿ. ಸಾಹಿತ್ಯ ಪರಿಷತ್ತಿನ ದುರಾಡಳಿತದ ಬಗ್ಗೆ ಮತ್ತು ಇಲ್ಲಿ ಅವ್ಯವಹಾರಗಳ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ಕೊಟ್ಟು ಸಂಬಂಧಪಟ್ಟವರಿಂದ ತನಿಖೆಗೆ ವ್ಯವಸ್ಥೆಯಾಗಿದೆ. ಇನ್ನೂ ಯಾಕೆ ತನಿಖೆ ಪ್ರಾರಂಭ ಆಗಿಲ್ಲ ಅಂತ ಕೇಳಲಿಕ್ಕೆ ಇವತ್ತು ಬಂದಿದ್ದೀವಿ, ಇವತ್ತು ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ RTIನಲ್ಲಿ ಕೇಳಲಿಕ್ಕೆ ಬಂದಿದ್ದು, ತಗೊಂಡ್ರು, ಸಂತೋಷ, ಹೋಗ್ತಾ ಇದ್ದೀವಿ ಅಷ್ಟೆ.
ಎಷ್ಟು RTI ಸಲ್ಲಿಕೆ ಆಗುತ್ತೆ?
ಒಂದು 10, 14 ಮಂಡ್ಯದಿಂದ ಈಗ 14
ಬಿಟ್ರೆ ಹೊಲ್ದ ಬರ್ತದೆ. ನೀವು ಒಂದು ಇದು ತಗೋತಿದ್ದಾರೆ ಬೆಡ್.
14 ಜನರು ಕೊಟ್ಟಿದ್ದಾರೆ ಈಗ. ಅದರಲ್ಲಿ ವಿವಿಧವಾಗಿರ್ತಕ್ಕಂಥ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳಿದ್ದಾರೆ.
ಪ್ರಮುಖ ಪ್ರಶ್ನೆಗಳು ಯಾವ್ಯಾವು ಸರ್?
ಪ್ರಮುಖ ಪ್ರಶ್ನೆಗಳು: ಅನುದಾನವನ್ನು ಎಷ್ಟು ಪಡೆದಿದ್ದೀರಿ, ವಿದೇಶಗಳಿಂದ 87ನೇ ಸಾಹಿತ್ಯ ಸಮ್ಮೇಳನಕ್ಕೆ ಎಷ್ಟು ಜನ ಬಂದಿದ್ದರು, ನೀವು ಅಲ್ಲಿ ಹೋಗಿದ್ರಲ್ಲ ವಿದೇಶಿ ಅತಿಥಿಗಳನ್ನು ಆಹ್ವಾನ ಮಾಡೋದಕ್ಕೆ, ಅಲ್ಲಿ ಅಧಿಕೃತವಾಗಿ ಹೋಗಿದ್ರಾ ಅಥವಾ ಇನ್ವೈಟ್ ಮಾಡಲಿಕ್ಕೆ ಹೋಗಿದ್ರಾ, ಅದಕ್ಕೆ ಯಾವ ಕಾರಣಕ್ಕಾಗಿ ಅಲ್ಲಿಗೆ ಹೋಗಿದ್ರಿ, ಎಷ್ಟು ಜನ ವಿದೇಶಿ ಅತಿಥಿಗಳು ಬಂದಿದ್ರು, ಅದಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಿ ಅನ್ನುವಂಥದ್ದು. ಅಲ್ಲಿ ಮಂಡ್ಯ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನಕ್ಕೆ 2.5 ಕೋಟಿ ಪಡೆದಿರ್ತಕ್ಕಂಥದ್ದಕ್ಕೆ ಇನ್ನೂ ಕೂಡ ಅಕೌಂಟ್ ಕೊಟ್ಟಿಲ್ಲ, ಯಾಕೆ ಅಕೌಂಟ್ ಕೊಟ್ಟಿಲ್ಲ ನೀವು ಅನ್ನುವಂಥ ಈ ಪ್ರಶ್ನೆಗಳನ್ನು ಕೇಳಿದ್ದೀವಿ ನಾವು.
ಭರವಸೆ ಇದೆಯಾ ಸರ್ ಸರಿಯಾದ ಮಾಹಿತಿ ಸಿಗುತ್ತೆ ಅಂತ?
ನಾವು ಗೊತ್ತಿಲ್ಲ, ಕೇಳಿದ್ದೀನಿ, ನೋಡೋಣ, ಇನ್ನೊಂದು ತಿಂಗಳು ಬಿಟ್ಕೊಂಡು ಹೇಳ್ತೀವಿ. ಬಟ್ ಈಗಾಗಲೇ ನಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿ ಅದನ್ನು ನಾವು ಸಂಬಂಧಪಟ್ಟವರಿಗೆ ಸಲ್ಲಿಸಿ ವಿಚಾರಣೆಗೆ ಒಳಪಡಿಸಿ ಅಂತ ನಾವು ಈಗಾಗಲೇ ಕೇಳಿಬಿಟ್ಟಿದ್ದೀವಲ್ಲ. ನಮ್ಮ ಹತ್ರ ಎಲ್ಲ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಏನೆಲ್ಲ ಖರ್ಚು ಮಾಡಿದ್ದಾರೆ, ಎಷ್ಟು ಖರ್ಚು ಮಾಡಿದ್ದಾರೆ, ಎಷ್ಟು ಅನುದಾನ ಬಂದಿದೆ, ಎಲ್ಲವೂ ಇದೆ. ನೋಡೋಣ ಅದು ಏನು ಕೊಡ್ತಾರೆ ಅವರು ಅನ್ನುವಂಥ ವಿಚಾರಣೆಯ ಸಂದರ್ಭದಲ್ಲಿ.
ನಿಮ್ಮ ಹೆಸರು ಸರ್?
ನಾನು ಜಯಪ್ರಕಾಶ್ ಗೌಡ ಅಂಥೇಳಿ, ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.